Hi kids, welcome to learning. ಹಿಂದಿನ ವಿಡಿಯೋಗಳಲ್ಲಿ ಕವರ್ಗ ಮತ್ತು ಚವರ್ಗದ ಕಾಗುಣಿತಾಕ್ಷರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗೆ ಅದನ್ನು ಇಂಗ್ಲೀಷ್ಲಿ ಯಾವ್ಯಾವ ಲೆಟರ್ಸ್ ಮೂಲಕ ಬರಿಬೇಕು ಅನ್ನೋದು ತಿಳ್ಕೊಂಡಿದ್ವಿ. ಈ ದಿನ ಟ ಅಕ್ಷರದ ಕಾಗುಣಿತ ಹಾಗೆ ಅದಕ್ಕೆ ಇಂಗ್ಲೀಷ್ ಲೆಟರ್ಸ್ ಯಾವ್ದ್ಯಾವ್ದು ಬರಿಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಟ ಟಾ, ಟಿ ಟೀ, ಟು ಟೂ, ಟ್ರು, ಟೆ ಟೇ, ಟೈ, ಟೊ ಟೋ, ಟೌ, ಟಮ್, ಟಹ. ಟಾನ ನಾವು ಬಿಡಿಸಿ ಬರೆದಾಗ ಟ ಪ್ಲಸ್ ಆ. ಟಾನ ಬಿಡಿಸಿ ಬರೆದ್ರೆ ಟು ಪ್ಲಸ್ ಆ ಆಗುತ್ತೆ. ಟಗೆ ಟಿ, ಆಗೆ ಯಾವ ಸೌಂಡು? ಎ. ವೆರಿ ಗುಡ್. ವೋವಲ್ಸ್ಲಿ ಹೇಳ್ಕೊಟ್ಟಿದ್ದೀನಲ್ವಾ? ಸೊ ಟಿ ಮತ್ತು ಎ ಸೇರಿಸಿದ್ರೆ ಟ ಆಗುತ್ತೆ. ಟಿ ಎ ಟ, ಟಿ ಡಬಲ್ ಎ ಟಾ, T I T, T double E T, T U to, T double O to, T R U true, T E ಟೆ, T E ಟೇ, T A I tie, T O toe, T O toe, T A U ಅಥವಾ ಟಿ ಒ ಯು ಎರಡನ್ನೂ ಟೌ ಅಂತ ಓದಬೇಕು. Next T A M ಟಮ್, T A H A ಟಹ. ಇನ್ನೊಂದು ಸರಿ ಓದ್ತೀನಿ. ಟಿ ಎ ಟಾ, ಟಿ ಡಬಲ್ ಎ ಟಾ. ನೀವು ನನ್ನ ಜೊತೆಗೆ ಹೇಳಿ ಈಗ. T I T, T double E T, T U to, T double O to, T R U true, T E ಟೆ, T E ಟೇ, T A I tie, T O toe, T O toe, T A U ಅಥವಾ ಟಿ ಒ ಯು ಎರಡಕ್ಕೂ tau, T A M ಟಮ್, T A H A ಟಹ. Next ಯಾವ ಅಕ್ಷರ? ಠ. Very good. ಠ ಠ, ಠಿ ಠಿ, ಟು, ಠು ಟ್ರು, ಟೆ ಠೆ ಠೈ, ಠೊ ಠೋ ಠೌ, ಠಂ ಟಹ. ಠಾಗೆ ಟಿ ಹೆಚ್ ಎ, ಇದು ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಎಚ್ನ ಬರಿಬೇಕು. ಸೊ ಟಿ ಎಚ್ ಎ ಠ, ಟಿ ಹೆಚ್ ಡಬಲ್ ಎ ಠ, T H I T, T H double E T, T H U to, T H double O to. Next T H R U true, T H E ಠೆ, T H E ಠೆ, T H A I ಠೈ, T H O ಠೋ, T H O ಠೋ, T H A U ಠೌ, T H A M ಠಮ್, T H A H A ಟಹ. ಇದು ಠ ಆಗುತ್ತೆ, ಇದು ಹ ಆಯಿತು. ಸೊ ಟಹ. ಇದಿಷ್ಟು ಸೇರಿಸಿದ್ರೆ ಠ ಆಯಿತು. ಠಮ್, ಮ್ಗೆ ಎಂ, ಠಮ್. ಓಕೆ, ಅರ್ಥ ಆಯ್ತಾ?